ಕೆಳಗಿನ ತಳ್ಳ ಹಾಕ್ಬೇಕು.
ಹಲೋ.
ಗುರುಭ್ಯೋ ನಮಃ.
ಹಾಂ, ಏನು ಸ್ವಾಮಿ?
ಸರಿ ಮಾತಾಡಲ್ಲ.
ಏನಪ್ಪಾ ನರಸಿಂಹಮೂರ್ತಿ,
ಹಾಂ,
ಸೌಂಡ್ ಕಮ್ಮಿ.
ಊಟ ಮಾಡ್ದೇನಪ್ಪ?
ಊಟ ಮಾಡ್ರಿ ಸ್ವಾಮಿ.
ಅದಕ್ಕೆ ಉಯ್ಯ ಗ್ಲಾಸ್ ಇಲ್ಲ ಒಂಚೂರು.
ಹೇಳು ಗುರುಭ್ಯೋ ನಮಃ.
ಹಾಂ,
ಗುರುಭ್ಯೋ ನಮಃ ಹೇಳು.
ಗುರುಭ್ಯೋ ನಮಃ.
ಪೂಜೆ ಮಾಡ್ದ?
ಹಾಂ,
ಪೂಜೆ ಮಾಡ್ದನಯ್ಯ?
ಇಲ್ಲ.
ಏನಕ್ಕೆ? ಹಲೋ ಹಲೋ,
ಹಲೋ, ಗುರುಭ್ಯೋ ನಮಃ.
ಜೋರಾಗಿ ಹೇಳಪ್ಪ,
ಗುರುಭ್ಯೋ ನಮಃ.
ಕೇಳಿಸ್ತಾ ಇಲ್ಲ, ಜೋರಾಗಿ ಹೇಳು, ದೇವಿ ಕೇಳಿಸ್ಬೇಕು.
ಗುರುಭ್ಯೋ ನಮಃ.
ಹಾ,
ಗುರುಭ್ಯೋ ನಮಃ.
ಆ ಗ್ಲಾಸ್ ಎತ್ತೋ ಈ ಕಡೆದು,
ಹಲೋ.
ಹಲೋ.
ನಿನ್ ಕಡೆ ಗ್ಲಾಸ್.
ಮಹಾಕಾರ್ಯ
ಮಹಾಕಾರ್ಯ
ಯತ್ನ ಕಾರ್ಯ
ಏನಪ್ಪ, ಏನು ಸ್ವಾಮಿ?
ಯತ್ನ ಕಾರ್ಯ
ಯತ್ನ ಕಾರ್ಯ
ಫಲಸಿದ್ಧರ್ಥಂ.
ಫಲ ಫಲಶುದ್ಧಾರ್ಥಂ.
ಲೌಡ್ ಸ್ಪೀಕರ್ ಆನ್ ಮಾಡಿದ್ದೀನಿ ಎಲ್ಲ
ಹಲೋ
ಮಾತಾಡು.
ಹಲೋ,
ಹಲೋ,
ಏನಪ್ಪಾ ಗೊತ್ತಾಗಲ್ವ ನಿನಗೆ ಪೂಜೆ ಮಾಡ್ಬೇಕು, ಮಂತ್ರ ಹೇಳ್ಬೇಕು ಅಂತ?
ಈ ದೇವಸ್ಥಾನಕ್ಕೆ ಹೋಯ್ತೀವಿ ಸ್ವಾಮಿ.
ಅಲ್ಲೇ ಮಾಡ್ಬೇಕು ತಾನೇ ನೀನು?
ಮಾಡ್ದು
ಏನ್ ಮಾಡ್ದೆ
ಅದೇ ಯತ್ನ ಕಾರ್ಯ.
ಹೇಳು ಜೋರಾಗಿ, ಮಂತ್ರ ಹೇಳ್ಕೊಟ್ಟಿರೋದು
ಇಲ್ಲೆಲ್ಲ ಕಾರಾಗ ಮನೆ ಕಡೆ ಕಾರ ಬರ್ತಾ ಇದ್ದೀನಿ ಸ್ವಾಮಿ.
ಹೇಳು ಜೋರಾಗಿ, ಅಲ್ಲೇ ಏನಾಗಲ್ಲ, ಭಜನೆ ಮಾಡ್ದಂಗ ಆಗುತ್ತೆ.
ಯಾರೋ ಮಂತ್ರ ಹೇಳ್ದಲೆ, ಮಂತ್ರ ಹೇಳ್ದಲ್ಲ, ಕಳ್ದಿದ್ದಲ್ಲಪ್ಪ.
ಆ ನೋಡ್ದ ಇಲ್ಲಿ ಬೈದವ್ರ ತಳಿ ಒಂದು ಸ್ವಲ್ಪ ಊರಿಗೆ ಹೋಗಿ ಮಾಡ್ತೀನಿ ಸ್ವಾಮಿ.
ಹೇಳಪ್ಪ, ಮಲಗ್ಬೇಕು, ಧ್ಯಾನ ಮಾಡ್ಬೇಕಿನ್ನು.
ಏ ಮಾತಾಡಲಿ.
ಏ
ಹಲೋ,
ಹಲೋ,
ಗುರುಭ್ಯೋ ನಮಃ,
ಗುರುಭ್ಯೋ ನಮಃ.
ಜೋರಾಗಿ ಹೇಳು.
ಗುರುಭ್ಯೋ ನಮಃ.
ನೀನ್ ಹೇಳೋದ್ ನಾಲ್ಕು ಜನ ಕೇಳಿಸ್ಕೊಬೇಕು, ಹಂಗ ಹೇಳು.
ಇಲ್ಲಿ ಇಪ್ಪತ್ತು ಜನ ಕೇಳಿಸ್ತೈತೆ. ಗುರುಭ್ಯೋ ನಮಃ.
ಅದ್ ಎಷ್ಟ್ ಸರಿ ಹೇಳ್ಬೇಕು ಹೇಳಿ ಸ್ವಾಮಿ, ಜೋರಾಗಿ ಹೇಳ್ತಾನೆ.
ಹೇಳ್. ಹಾ,
ಎಷ್ಟ್ ಸರಿ ಹೇಳ್ಬೇಕು ಜೋರಾಗಿ? ಒಂದೇ ಸರಿ ಹೇಳಿ ಹೇಳ್ತಾನೆ.
ಹನ್ನೊಂದ್ ಸತಿ ಹೇಳಪ್ಪ,
ಹನ್ನೊಂದ್ ಸರಿ ಅಂತ ಹೇಳ್ ನಾನು ಎಣ್ಸ್ಕೊಂತೀನಿ ಲೈ.
ಗುರುಭ್ಯೋ ನಮಃ.
ಹನ್ನೊಂದ್ ಸತಿ ಹೇಳು,
ಹಾ
ಹೇಳು ಹೇಳು.
ಗುರು ಗುರು ಗುರುಭ್ಯೋ ನಮಃ.
ಹಂಗೆ ಹೇಳ ಹನ್ನೊಂದ್ ಸರಿ.
ಗುರುಭ್ಯೋ ನಮಃ.
ಹಾ ಹಾ
ಗುರುಭ್ಯೋ ನಮಃ. ಗುರುಭ್ಯೋ ನಮಃ. ಗುರುಭ್ಯೋ ನಮಃ. ಗುರುಭ್ಯೋ ನಮಃ.
ಇನ್ನ ಇಲ್ಲ ಎಣ್ಣೆ
ಗುರುಭ್ಯೋ ನಮಃ. ಗುರುಭ್ಯೋ ನಮಃ. ಗುರುಭ್ಯೋ ನಮಃ.
ಆರ್ ಸರಿ ಆಯ್ತು.
ಆರು ಸಲ ಆಯ್ತು.
ಅಯ್ಯ ನೀನು
ಇನ್ನು ಹೇಳು ಹತ್ತತಿ
ನೀನ್ ನಾನ್ ಹೇಳ್ತಿರೋದು ಆರ್ ಸರಿ ಆಯ್ತು, ನೀನ್ ಹೇಳ ಇನ್ನ ಐದ್ ಸರಿ ಇಲ್ಲ ಬೋಳೆ ಮಗನೇ. ಆರ್ ಸರಿ ಆಯ್ತು ಅವ್ರಿಗೆ ಹೇಳ್ತಾನೆ, ಹೇಳ ಇನ್ನ ಐದ್ ಸರಿ.
ಅವನು ಇವನು ಯಾರು ಮನೆ ಕಂಡು ಇದ್ರ ನಂಗೆ ಅವನು ಸ್ವಾಮಿ.
ಹೇಳಪ್ಪ.
ಹಲೋ, ಗುರುಭ್ಯೋ ನಮಃ.
ಹಾ, ಒಂದು.
ಗುರು ನಾಲ ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ.
ಇನ್ ನಾಲ್ಕು ಸರಿ, ಇನ್ ಮೂರ್ ಸರಿ ಹೇಳ್ಬೇಕು, ಹೇಳು.
ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ.
ಹೋಗೋ ಯಾಕೆ
ಅವನು ಯಾವನೋ ಮನೆ ಕಂಡು ಕುಡ್ದಿದ್ರ ನಂಗೆ ಅವನು.
ಹಲೋ
ಏಯ್ ಅಪ್ಪ, ಸ್ವಾಮಿಗಳೇ ಕೂಡ್ತಿದ್ದೀರ ಅಂತವನೆ,
ಅಲ್ಲ ಐತೆ ನಿಂದು.
ಹಲೋ,
ಏಯ್
ಸ್ವಾಮಿಗಳೇ ಪೂರ್ತಿ ಎದ್ದಿಲ್ಲ ಅವನೇ ಅಂತಾರೆ. ಸ್ವಾಮಿ ನೀವ್ ಹೆಂಗಾರ ಮಾಡಿ ನನ್ ಮಗನ್ಗೆ ಅವ್ರ ಹೆಂಡತಿಗೂ ಇವ್ರಿಗೂ ಏನಾರ ಸಂಸಾರದಲ್ಲಿ ಬಿರುಕು ಉಂಟು ಮಾಡಿಸ್ಬೇಕಲ್ಲ.
ಹಲೋ ಸ್ವಾಮಿ,
ಏನಪ್ಪ ಹೇಳಿದ್ ನೀನು?
ಇಲ್ಲಿ ಕಾರಲ್ಲಿ ಬರ್ತಾ ಇದ್ದೆ ಸ್ವಾಮಿ.
ಕುಡ್ದು ಮನಿಕೊಂಡು ಈಗ ಎದ್ದವನೇ ಅಂತವ್ರೆ.
ಏನ್ ನಕ್ಸರ ಮಾಡ್ತಾ ಇದ್ದೀರಾ ನೀವು?
ಇಲ್ಲಿ ಗಾ ಇಲ್ಲಿ ಇಲ್ಲ ಸ್ವಾಮಿ, ಇಲ್ಲಿ ಏನೋ ಇದು ಅವ್ರವ್ರು ಯಾರೋ ಮಾತಾಡ್ತಾವ್ರೆ, ಕಾರಲ್ಲಿ ಇದ್ದೀವಿ, ಡಿಸ್ಟರ್ಬ್ ಆಗುತ್ತೆ ಸ್ವಾಮಿ.
ಡಿಸ್ಟರ್ಬೆನ್ಸ್. ಹ್ಮ್, ಸಾಯಂಕಾಲ
ಈಗ ಬೆಳಗ್ಗೆ ಹೇಳದ್ನಲ್ಲ, ಹಂಗೆ ಹೇಳ್ಬೇಕಾಗುತ್ ನೋಡಿ, ಮಾಡ್ಬೇಕಾಗುತ್ ನಿನಗೆ.
ಏನು ಬೇಡ ಸ್ವಾಮಿ, ಆಲೆ ಆಗಿ ಇದು ಮಾಡಿದ್ರಿ ಸರಿಯಾಗಿ ನೀವು. ಇದ್ರಾಗ ಅದೆಂಥದ್ದು ಗಂಜಾ ಮಗ ಗುಂಜಾ ಮಗ ಮಾಡಿ ಗಂಜಾ ಮಗ ಹೋಗಿ ಅಲ್ಟೋಯ್ತ ಸ್ವಾಮಿ ಉತ್ಸವ.
ಬರೋ ಗಾಡಿ ಹಂಗೆ ಆಕ್ಸಿಡೆಂಟ್ ಆಗ್ಬಿಡ್ಬೇಕು ನಿಮ್ಗೆ.
ಆಳ್ಬಿಡ್ತು ಫುಲ್ ಆಗಿತ್ತು.
ಓ ಕೇಳಿ ನಮ್ಮ ಡ್ರೈವರ್ ಸಾಹೇಬ್ರು ಎಲ್ಲ ತೂರ್ಕೊಂಡು ಹೋಗಿ ಇದ್ರೊಳಗೆ ತಮಿಳ್ನಾಡು ನೀರೊಳಗೆ.
ಹಾ,
ಓ ಅಲ್ಲಿ ಮಂತ್ಯಕ್ಕೆ ಹೋಗಿ ಕೈ ಮುಗಿತೀನಿ ಹೇಳಿ ಸ್ವಾಮಿ.
ಮಾಡಿದ್ದು ನಿಮ್ ಗಂಟೆಗೂ ಮುಗಿದ್ಬಿಡ್ತೀನಿ
ಎಷ್ಟೊತ್ತಿ ಹೇಳ್ದೆ?
ಬಲ್ಮುರಿ
ಸ್ವಾಮಿ, ನಿಮ್ ಗಂಟೆ ಸ್ವಾಮಿ.
ಬಲ್ಮುರಿ ಎಷ್ಟು ಸಲ, ಹನ್ನೊಂದು ಸಲ ಹೇಳ್ದೆ ಸ್ವಾಮಿ.
ಎಲ್ರಿ ಎಷ್ಟೊತ್ತಿ ಹೇಳಿದ್ರಿ?
ಊಟ ಮಾಡಿರ ಸ್ವಾಮಿ ನೀವು?
ಅವ್ರು ಊಟ ಮಾಡಲ್ಲ ಕಣಲ್ಲಿ,
ಇನ್ನ ಮಾಡಿಲ್ಲ, ನಾವು ಊಟ ಮಾಡಲ್ಲ ಅಂತ ಗೊತ್ತಿಲ್ವಾ ನಿಮ್ಗೆ?
ಮತ್ತೆ ಇಪ್ಪತ್ತು ಅಲ್ಲಲ್ಲೇ ಇಪ್ಪತ್ತು ಸಲ ಹೇಳಿದ್ದೀನಿ, ಇನ್ನೂ ಎಷ್ಟು ಸಲ ಹೇಳು ಅಂತಂದ್ರೆ.
ಅವ್ರು ಊಟ ಮಾಡ್ತಾರ ಬರೀ ಹಣ್ಣು ಹಂಪ್ಲು. ಬಲ್ಮುರಿ ಪಾಲ್ಸ್ ಹೋಗಿ.